ಆ ದೊಡ್ಡ ಅಮೌಂಟನ್ನು ನಿಮ್ಗೆ ಆಫರ್ ಮಾಡ್ತಾರೆ. ಮೊಟ್ಟ ಮೊದಲನೇದಾಗಿ ಅವ್ರು ನಿಮ್ಮ ಅಕೌಂಟಿಗೆ ಹಾಕಿಬಿಡ್ತಾರೆ, ಒಂದು ಸ್ವಲ್ಪ ಅಮೌಂಟ್ ಹಾಕಿಬಿಡ್ತಾರೆ. ಅವಾಗ ನಿಮ್ಗೆ ಏನಾಗುತ್ತದು, ರುಚಿ ಹತ್ತಿ ನೀವು ದೊಡ್ಡ ಅಮೌಂಟನ್ನು ನೀವು ಹಾಕೋದಲ್ಲದೆ ಮತ್ತು ನಿಮ್ಮ ಜೊತೆಗಾರರನ್ನು ಕೂಡ ಅವರಲ್ಲಿ ಇನ್ವೆಸ್ಟ್ ಮಾಡಲಿಕ್ಕೆ ನೀವೇನು ಮಾಡ್ತೀರಿ, ಪ್ರೋತ್ಸಾಹವನ್ನು ನೀಡ್ತೀರಿ. ಅವಾಗ ಅವ್ರು ಏನು ಮಾಡ್ತಾರೆ, ಮೊಬೈಲ್ಗಳನ್ನು ಅಕೌಂಟ್ಗಳನ್ನು ಸ್ವಿಚ್ ಆಫ್ ಮಾಡಿಕೊಂಡು ಹೋಗ್ತಾರೆ. ಸುಮಾರು ನಾವು ಮೇಡಮ್ ಅವರು ಬಂದಿಂದ ಒಂದು ವರ್ಷದೊಳಗೆ ನಲ್ವತ್ತರಿಂದ ಐವತ್ತು ಕಂಪ್ಲೇಂಟ್ಸ್ ಕಮ್ಮತಿಗೆ ಬಂದಿದ್ದಾವೆ. ಮತ್ತು ಅದು ಎಲ್ಲ ಎಜುಕೇಟೆಡ್ಸ್, ಯಾರು ಅನ್ಎಜುಕೇಟೆಡ್ಸ್ ಅಲ್ಲ, ಎಲ್ಲ educateds. I T I lecturers ಇರ್ಬೋದು, ದೊಡ್ಡ ದೊಡ್ಡ ಟೀಚರ್ಸ್ ಇರ್ಬೋದು, ಮತ್ತು ದೊಡ್ಡ ವ್ಯವಹಾರ ನಡೆಸುವಂಥ ಇರ್ ಅವ್ರು ಇರ್ಬೋದು, ಹೆಸರುಗಳನ್ನು ಬೇಡ. ಆ ಟೈಪ್ ನಲ್ವತ್ತರಿಂದ ಕನಿಷ್ಠ ನಲ್ವತ್ತರಿಂದ ನಿಮ್ಮಲ್ಲಿ ಸಾಕಷ್ಟು ಬ್ಯಾಂಕ್ಗಳದಾವ. ಬ್ಯಾಂಕ್ಗಳ ಒಂದು ಏನು ಆಶ್ರಯದಾತರ ಕಮ್ಮತಿಗರ ಅಂತ ಹೇಳಿದ್ರು ತಪ್ಪಾಗಂಗಿಲ್ಲ. ಯಾರು ದಯವಿಟ್ಟು ಆನ್ಲೈನ್ ಲೋನ್ಗಳನ್ನಾಗಲಿ ಇನ್ವೆಸ್ಟ್ಮೆಂಟ್ಗಳನ್ನಾಗಲಿ ಮಾಡಬೇಡ್ರಿ. ದಯವಿಟ್ಟು ಒ ಟಿ ಪಿಗಳನ್ನು ಯಾರಿಗೂ ನೀಡಬೇಡ್ರಿ. ಮತ್ತು ಇತ್ತೀಚೆಗೆ ಎಲ್ಲ ಸ್ಕೀಮ್ಗಳು ಬಂದವಲ್ಲ, ಆ ಸ್ಕೀಮ್ಗಳನ್ನು ಯಾರು ಮಾಡ್ತಿರ್ತಾರೋ ಅವ್ರನ್ನ ಟಾರ್ಗೆಟ್ ಮಾಡ್ತಾರೆ ಅವ್ರು. ಅವ್ರಿಗೆ ಅವ್ರ ನಂಬರ್ಗಳು ಅರ್ಜಿ ಒಳಗೆ ಸಿಗ್ತಾವೆ. ಅವರು ಹ್ಯಾಕರ್ಸ್ ಇರ್ತಾರೆ, ಬೇರೆ ಸ್ಟೇಟ್ ಒಳಗೆ ಕುಂತ್ಕೊಂಡು ಯಾರು ಅರ್ಜಿ ಅಪ್ಲೈ ಮಾಡ್ತಿರ್ತಾರ ಆ ಅರ್ಜಿ ಅಪ್ಲೈಗಳನ್ನು ಅವರು ತೆಗೆದು ನೋಡ್ತಿರ್ತಾರ. ಅವಾಗ ಅವ್ರ ನಂಬರ್ ಸಿಗ್ತಾವೆ. ನೀವು ಇಂಥ ಅರ್ಜಿಗೆ ಅಪ್ಲೈ ಮಾಡಿದ್ರಲ್ರಿ, ಆ ಅರ್ಜಿ ಏನಾಗತ್ತೈತಿ, ಅಪ್ರೂವಲ್ ಆಗಕತ್ತೈತಿ. ಅಪ್ರೂವಲ್ ಆಗೋದಕ್ಕೆ ಒಂದು ಒ ಟಿ ಪಿ ಬರ್ತೈತಿ, ನಿಮ್ಗೆ ಒ ಟಿ ಪಿ ಹೇಳ್ರಿ ಅಂತ ಹೇಳ್ತಾರೆ. ಅವಾಗ ಒ ಟಿ ಪಿ ಹೇಳಿದಾಗ ನಿಮ್ಮಲ್ಲಿರುವಂಥ ಅಕೌಂಟ್ನಲ್ಲಿರುವಂಥ ದುಡ್ಡುಗಳು ಕಟ್ ಆಗ್ಲಿಕ್ಕತ್ತೇವು. ಅದಕ್ಕೋಸ್ಕರ ಒ ಟಿ ಪಿಗಳನ್ನು ನೀಡಬೇಡ್ರಿ. ಆನ್ಲೈನ್ ಒಳಗೆ ಯಾರು ಇನ್ವೆಸ್ಟ್ಮೆಂಟ್ ಮಾಡಬೇಡ್ರಿ. ದಯವಿಟ್ಟು ಬ್ಯಾಂಕ್ಗಳಲ್ಲಿ ಮಾಡ್ರಿ, ನಿಮ್ಮ ಸೊಸೈಟಿಗಳಲ್ಲಿ ಮಾಡ್ರಿ. ಆನ್ಲೈನ್ ಇನ್ವೆಸ್ಟ್ಮೆಂಟ್ ಯಾರು ಮಾಡಬೇಡ್ರಿ. ಅವ್ರು ಏನು ಮಾಡ್ತಾರ, ಮೊದಲಿಗೆ ಸ್ವಲ್ಪ ಆಸೆ ಹಚ್ಚಕ್ಕೆ ಸ್ವಲ್ಪ ಅಮೌಂಟನ್ನು ಹಾಕ್ತಾರೆ. ನಿಮಗೆ ಅವ್ರು ಏನು ಮಾಡ್ತಾರ, ಲಾಭವನ್ನು ತೋರಿಸ್ತಾರೆ, ನಿಮ್ಮ ಅಕೌಂಟ್ ಒಳಗೆ ಲಾಭ ತೋರಿಸಿ ಆ ನಂತರ ದೊಡ್ಡ ಅಮೌಂಟ್ ಇನ್ವೆಸ್ಟ್ ಮಾಡಿದ ತಕ್ಷಣ ಅವರು ಅವನ್ನ ಸ್ವಿಚ್ ಆಫ್ ಮಾಡ್ಕೊಳ್ಳಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಮೊಟ್ಟ ಮೊದಲಿಗೆ ಅವ್ರು ನಿಮ್ಮ ವಿಶ್ವಾಸವನ್ನು ಗಳಿಸ್ತಾರೆ. ವಾಟ್ಸಪ್ ಒಳಗೆ ತಮ್ಮ ಆಧಾರ್ ಕಾರ್ಡ್ ಹಾಕೋದು, ಅಕೌಂಟ್ಸ್ ಹಾಕೋದು, ತಮ್ಮ ಬ್ರಾಂಚ್ದು ಫೋಟೋ ಹಾಕೋದು, ಅವನ್ನೆಲ್ಲ ಮಾಡಿ ವಿಶ್ವಾಸ ಗಳಿಸಿ ದೊಡ್ಡ ಅಮೌಂಟ್ ಆದಾಗ ಅವ್ರು ಸ್ವಿಚ್ ಆಫ್ ಆಗಲಿಕ್ಕೆ ಪ್ರಯತ್ನ ಮಾಡ್ತಾರೆ. ದಯವಿಟ್ಟು ಎರಡು ಊರು, ಗೂಡೂರು ಮತ್ತು ಕಮ್ಮತಿಗೆ ಒಳಗೆ ಭಾಳಷ್ಟು ಕಂಪ್ಲೇಂಟ್ಗಳು ಬರ್ಲಿಕ್ಕತ್ತವು. ಮತ್ತು ಇನ್ನೊಂದು ಮೊಬೈಲ್, ನಿಮ್ಮ ಊರೊಳಗೆ ಕಳ್ತನೂ ಜಾಸ್ತಿ ಆಗಕತ್ತವ, ಕಳ್ತನ ಆಗಿದ ಮೊಬೈಲನ್ನು ಜಾಸ್ತಿ ಯೂಸ್ ಮಾಡ್ಲಿಕ್ಕತ್ತೀರಿ. ದಯವಿಟ್ಟು ಆಮೇಲೆ ನಾವು ಅವ್ರನ್ನ ಟ್ರೇಸ್ ಮಾಡಿಂದ ಲೀಡರ್ಸ್ ಬಂದು ನಮ್ಮ ಹುಡುಗ ಅದನ ಇದೊಂದ್ಸಲ ಯೂಸ್ ಮಾಡ್ಯಾನ ಅಂತೇಳಿ ಬಿಡಿಸೊಂದು ಉದಾಹರಣೆಗಳು ಭಾಳ ಅದಾವ. ದಯವಿಟ್ಟು ಯಾರು ಸಿಕ್ಕಂಥ ಮೊಬೈಲ್ಗಳನ್ನು ಯೂಸ್ ಮಾಡಬೇಡಿ. ಸಾಕಷ್ಟು ಜನ ಪ ನಮ್ಮ ಸಿಬ್ಬಂದಿಗಳು ನಿಮಗೆ ಪರಿಚಯ ಅದಾರ, ಇಂಥ ಮೊಬೈಲ್ ಸಿಕ್ಕತಿ ವಾಪಸ್ ತಗೋರಿ ಅಂತೇಳಿ ಹ್ಯಾಂಡ್ ಓವರ್ ಮಾಡ್ಕೊಂತ ಬರ್ರಿ. ನಿಮ್ಮ ಯಾವಾದರೂ ಕಳೆದ್ರು ಕೂಡ ಆನ್ಲೈನ್ ಒಳಗೆ ನಿಮ್ಮ ನಿಮ್ಮಲ್ಲಿ ಇರುವಂಥ ಎಲ್ಲ ಕಂಪ್ಯೂಟರ್ ಸೆಂಟರ್ನವರಿಗೆ ನಾನು ಆನ್ಲೈನ್ ಅಪ್ಲಿಕೇಶನ್ ಹಾಕೋದನ್ನು ಹೇಳ್ಕೊಟ್ಟಿದ್ದೀನಿ. I M I number block ಮಾಡೋದು, ಕಳೆದ ತಕ್ಷಣ ಒಂದು ಡೂಪ್ಲಿಕೇಟ್ ಸಿಮ್ ತಗೋರಿ, ಅದಕ್ಕೊಂದು ಒ ಟಿ ಪಿ ಬರ್ತದ, ಅದು ನೀವು ಬ್ಲಾಕ್ ಮಾಡಿರಿ, ನಾವು ಒಂದು ತಿಂಗಳೊಳಗೆ ಅವ್ರು ಯೂಸ್ ಮಾಡಿದ ತಕ್ಷಣ ನಾವು ಹುಡುಕಿ ಕೊಡ್ತೀವಿ. ದಯವಿಟ್ಟು ನೀವು ಮೊಬೈಲ್ ಯಾರಾದರೂ ಸಿಕ್ಕರು ಕೂಡ
ತಿಂಗ್ಳು ಏ ತಿಂಗ್ಳು ಅನ್ಬೇಡ, ಮತ್ ತಿಂಗಳ ಬಂದ್ ಕುಂದಿರ್ತಾರ ಅವ್ರು ಯೂಸ್ ಮಾಡಿದಾಗ.
ಅವ್ರು ಇವು ತಮ್ಮ ಸಿಮ್ ಹಾಕಿದ್ದು ಹಾಕಿದ ತಕ್ಷಣ ನಾವು ಒಂದು ವಾರದಾಗ ಆಗ್ಬೋದು, ಒಂದು ತಿಂಗಳು ಅವ್ರು ಯೂಸ್ ಮಾಡಿದ ತಕ್ಷಣ ನಾವು ಹುಡುಕಿ ಕೊಡ್ತೀವಿ. ಮತ್ತು ನಿಮಗೆ ಸಿಕ್ಕಿದ ಮೊಬೈಲನ್ನು ಕೂಡ ನಮಗೆ ಹ್ಯಾಂಡ್ ಓವರ್ ಮಾಡಿ ದಯವಿಟ್ಟು. ಯಾಕಂದ್ರೆ ಅದನ್ನ ಟ್ರೇಸ್ ಮಾಡೇ ಮಾಡ್ತೀವಿ ನಾವು. ಮೊನ್ನೆ ಒಂದು ಉದಾಹರಣೆ, ಅವ್ರ ಹೆಸರು ಹೇಳೋದು ಬೇಡ, ಅದು ಒಂದು ಕ ಆಕ್ಸಿಡೆಂಟ್ ಕೇಸ್ ಒಳಗೆ ಅದನ್ನ ಯಾರೂ ಮುತುವರ್ಜಿ ವಹಿಸ್ಲಾರ್ದಕ್ಕೆ ನಮ್ಮ ಮೇಡಮ್ ಅವ್ರ ಹೆಸರ್ಲೇನ ಅದನ್ನ ಕಂಪ್ಲೇಂಟನ್ನು ಹಾಕೊಂಡಿದ್ವಿ. ಒಬ್ಬ ನರ್ಸಿಂಗ್ ವ್ಯಕ್ತಿ ಅದು ಸಿಕ್ತು. ಆಮೇಲೆ ಆ ಕೇಸ್ನೊಳಗೆ ಸಿಕ್ಕೊಂಡು ದಂಡ ಕಟ್ಟಿ ಹೋದ್ರು. ಆ ಟೈಪ್ ಅವು ಆಕ್ಸಿಡೆಂಟ್ ಕೇಸ್ನಾಗಿರ್ಬೋದು.
ಅಲ್ಲಿ ಏನಾಗಿದೆ ಗೊತ್ತಾ? ಆಕ್ಸಿಡೆಂಟ್ ಕೇಸ್ ಒಳಗ ಇಲ್ಲ, ಆ ಫೋನ್ ಬಿದ್ದೈತಲ್ಲ, ಆ ಫೋನ್ ತಗೊಂಡ್ ಹೋಗ್ಬಿಟ್ಟ ನೀವ.
ಹಾಂ.
ಆ ಫೋನ್ ತಗೊಂಡ್ ಹೋಗಿದ್ಕೆ ಏನಾಯ್ತು? ಆಕ್ಸಿಡೆಂಟ್ ಇವನೇ ಮಾಡ್ಯಾನ ಅನ್ನೋದು ಅಲ್ಲೇ ಬಂತದ.
ಮೊನ್ನೆ ಬರ್ತಾನೆ ನೋಡಿ.
ಒಂದ್ ಸಣ್ಣ ತಪ್ಪು ಏನದು, ಫೋನ್ ತಗೊಂಡಿದ್ದು. ಆ ಫೋನ್ ತಗೊಂಡ್ ಡೈರೆಕ್ಟ್ ಆಗಿ ಬಂದು ಪೊಲೀಸ್ ಸ್ಟೇಷನ್ ಇಲ್ಲಿ ಬಿದ್ದಿತ್ರಿ ಮೇಡಮ್, ಆಕ್ಸಿಡೆಂಟ್ ಆದಾಗ ಇತ್ರಿ ಅಂದ್ರ ಅವ ಆರೋಪಿ ಹಾಕಿದ್ದಿಲ್ಲ.
ಅದ್ರ ಹಾಕು. ಹ್ಞೂ. ಅದು ರಿಟರ್ನ್ ಬಂದು ಅದೊಂದು ಸ್ವಲ್ಪ ನಾಳೆ ಪಿಕ್ ಮಾಡಿದ್ರೆ.
ಅವ ಏನ್ ಮಾಡ್ಬಿಟ್ಟ, ಹೆಂಗೂ ಅವ ಸತ್ ಬಿಟ್ಟಾನ, ಅವ್ನ ಫೋನ್ ನಾ ಯೂಸ್ ಮಾಡ್ಬಿಟ್ರ ಅಂತ ಮಾಡ್ಬಿಟ್ಟ.
ಆಯ್ತು ಆಯ್ತು. ಹ್ಞೂ.
ಅದು ಎಲ್ಲಿ ಬಂತು, ಮರ್ಡರ್ ತಕನು ಬಂತದ.
ಹ್ಞೂ.
ನೆಕ್ಸ್ಟ್ ಇನ್ವೆಸ್ಟಿಗೇಷನ್ ಹೋದಾಗ ಗೊತ್ತಾಯ್ತು ಅವ ಮಾಡಿಲ್ಲ, ಬಿದ್ದಿದ್ ತಗೊಂಡನ ಅಂತೇಳಿ.
ಆಯ್ತು ಆಯ್ತು ಆಯ್ತು.
ಬಟ್ ನಾವು ನೋಡಕ್ ಏನ್ ಅನ್ಸ್ಬಿಡ್ತೈತಿ, ಆಕ್ಸಿಡೆಂಟ್ ಆದ ಟೈಮ್ಕ ಇವನು ಅಲ್ಲಿ ಅದಾನ, ಅಲ್ಲಿ ಆಕ್ಸಿಡೆಂಟ್ ಆಗಿ ಅವ ಡೆತ್ ಅಕ್ಕನ, ಅವ್ನ ಮೊಬೈಲ್ ಇವ ತಗೊಂಡಾನ ಅಂದ್ರ ಇವನೇ ಮಾಡ್ಸ್ಯಾನ, ಒಂದ್ ಮರ್ಡರ್ ಆರೋಪಿ ಆಗ್ಬಿಡ್ತಾನವ. ಸುಮ್ಮ ಅದಕ್ ನಾ ಹೇಳೋದು ಇಷ್ಟೇ, ಒಂದೊಂದ್ ಸೀನ್ ಹೆಂಗ್ ಹೋಗೈತಿ ಗೊತ್ತಿಲ್ಲ. ಏನೋ ಒಂದೊಂದು ಫೋನು ಆ ಬಸ್ನ್ಯಾಗ ಬಿಟ್ಟಿರ್ತಾರ, ತಗೊಂಡಿರ್ತೀರಿ, ಏನೋ ಒಂದ್ ಇದು ಆಗಿರ್ತೈತಿ, ಅದು ಒಂದ್ ಸಣ್ಣ ಪುಟ್ಟ ಆಗಿರ್ತಾವ. ಇಂಥ ಕೇಸ್ ಬಂದಾಗ ನಾವ್ ಏನು ಹೆಲ್ಪ್ ಹೆಲ್ಪ್ಲೆಸ್ ನಿಮ್ಗೆ ಮಾಡಾಕ. ನೆಕ್ಸ್ಟ್ ಅದು ಫುಲ್ ಅದು ಇದು ವಿಚಾರ ಮಾಡಿ, ಅವನ ಬಗ್ಗೆ ವಿಚಾರ ಮಾಡಿ ಎಲ್ಲ ಹಂಗ್ ನೋಡಿದಾಗ ಪಾಪ ಅವ್ನು ನಿರಪರಾಧಿ ಇದ್ದ. ಬಟ್ ಮೊಬೈಲ್ ತಗೊಂಡಿದ್ದಕ್ಕ ಹಿಂಗ ಆಗೈತ್ರಿ ಮೇಡಮ್, ಹಿಂಗ್ ಬಿದ್ದಿತ್ತು, ಹಿಂಗ್ ತಂದ್ ಕೊಟ್ಟಿನ ಅಂದ್ರೆ ಮುಗಿದ್ ಹೋಗ್ಬಿಟ್ಟಿತ್ತು. ಅದು ಒಂದ್ ವರ್ಷದ ಹಿಂದ್ ಕೇಸ್ ಹಿಂಗ್ ಮಾಡಿ ಟ್ರೇಸ್ ಆಗೈತಿ. ಒಂದ್ ವರ್ಷ ಅದು ಯಾವಾಗ ಯೂಸ್ ಆಕೈತಿ, ಯಾವಾಗ ತೆಗಿತಾರ ಗೊತ್ತಾಗಲ್ಲ. ನೀವೇನಂತೀರಿ, ನಂದ್ ಎರಡ್ ತಿಂಗಳಾತ್ ಯೂಸ್ ಮಾಡಾತೀನಿ, ಯಾರಿಗೂ ಗೊತ್ತಾಗಿಲ್ಲ ಬಿಡು, ಹೊಸ ಮೊಬೈಲ್ ಬಂತು ಒಂದ್ ಮೂವತ್ ನಲ್ವತ್ ಸಾವಿರ ರೂಪಾಯಿ ಅಂತ ಹೇಳಿ ಹಚ್ಚಿ ಹೊಡೆದ್ರ ಅಂದ್ರ ಒಂದಿನ ಬಂದ್ ಬಲಿಗೆ ಬೀಳ್ತೀರಿ, ಅದ್ರಾಗ ಏನ್ ಡೌಟೇ ಇಲ್ಲ. ನಾವ್ ಹೇಳೋದು ಇಷ್ಟೇ, ನೀವೇನ್ ಯೂಸ್ ಮಾಡಿದ್ದು ನಮ್ಗ ಅಲ್ಲಿ ನಮ್ಮ ನಮ್ಮ ಸಿಸ್ಟಮ್ ಒಳಗ ಅಪ್ಡೇಟ್ ಆಗ್ತಿರ್ತೈತಿ. ಇವ್ ಈ ಮೊಬೈಲ್ ನಂಬರ್ ಅಪ್ಡೇಟ್ ಆಗತೈತಿ ಅಂದ್ರೆ ಅವ್ನ ಡೀಟೇಲ್ಸ್ ತೆಗೆದು ಅವ್ನ್ ಬಂದ್ ನಾವು ಕ್ಯಾಚ್ ಮಾಡ್ತೇವೆ. ಹಂಗಾಗಿ ನಮ್ಮಲ್ಲಿ ನಾ ಬಂದಿಂದ ಒಂದು ಮೂವತ್ತರಿಂದ ನಲವತ್ತು ಮೊಬೈಲ್ ಟ್ರೇಸ್ ಮಾಡಿದ್ದೇವಿ. ಈಗ ಇನ್ನೊಂದ್ ಇಪ್ಪತ್ತು ಅದಾವು. ನಾವು ಎಲ್ಲಾ ಗೊತ್ತಾಕವು.
ಹಾಂ.
ಹಂಗ ಏನ್ರ ಬಂತಂದ್ರು ಇಂಟಿಮೇಶನ್ ನಿಮ್ ಬೀಟ್ ಸಿಬ್ಬಂದಿ ಕೊಡ್ರಿ, ಹಿಂಗ್ ಸಿಕ್ಕೈತ್ರಿ ಸರ್, ಹಿಂಗೈತೆ ಅಂತ ವಾಪಸ್ ರಿಟರ್ನ್ ಮಾಡ್ಬಿಡಿ.
ಬರ್ತೀನಿ ಬರ್ತೀನಿ, ಪಂಚಾಯತಿ ಒಳಗೆ ಬರ್ತೀನಿ.
ಖಾಲಿ ಒಂದ್ ಇಪ್ಪತ್ ಮೂವತ್ತು ಸಾವಿರ ರೂಪಾಯಿ ಸಂಬಂಧ ನಿಮ್ ಲೈಫ ಬಾದಾಕವ್.
ಪಂಚಾಯತಿ ಒಳಗೆ ಪಂಚಾಯತಿ ಪಂಚಾಯತಿ.
ಎಲ್ಲಾ ಹೇಳೋದು ಇಷ್ಟೇ. ಮತ್ತ ಇದು ಓ ಟಿ ಪಿ ಹೇಳಿದ, ಓ ಟಿ ಪಿ ನಿಮ್ದು ದುಡ್ಡು ಕಟ್ ಆಗೈತೆ ಅನ್ನಕ ಅದನ್ನ ಬ್ಲಾಕ್ ಮಾಡಿಸ್ಬೇಕು ಅಕೌಂಟ. ಇನ್ ಕೇಸ್ ಈಗ ಒಂದ್ ಅರವತ್ ಸಾವಿರ ರೂಪಾಯಿ ತಕೊಂಡ್ ಅಂತ ತಿಳ್ಕೊ, ನೆಕ್ಸ್ಟ್ ನೀವು ಆಯ್ತು ಬಿಡು ಇನ್ನೇನ್ ತಕೊಂಡಂಗಿಲ್ಲ, ಒಂದ್ ತಕೊಂಡಾರ ಅಂತ ಬಿಡಾಕ್ ಹೋಗ್ಬಾರ್ದು. One nine three zero number ಇದೆಯಲ್ಲ, ಕಾಲ್ ಮಾಡಿ ಅದಕ್ಕ. ಆ ಕಾಲ್ ಮಾಡಿದ್ರೆ ಅಂದ್ರ ನಿಮ್ ಇದ್ದ ಅಕೌಂಟ್ ಇನ್ನ ಎರಡ್ ಲಕ್ಷ ರೂಪಾಯಿ ಅಲ್ಲಿ, ಹತ್ತಲ್ಲಿ, ಇಪ್ಪತ್ತಲ್ಲಿ ಎಷ್ಟ್ ಅಕೌಂಟ್ನಾಗ ಇರ್ತೈತೋ ಅದು ಫ್ರೀಸ್ ಆಗಿಬಿಡ್ತೈತಿ. ಅದಕ್ಕೆ ಟಚ್ ಮಾಡಕ್ ಅವಾಗ ಅನುಕೂಲ ಇರಲ್ಲ. ಅವಾಗ ನಿಮ್ಗೆ ಗೋಲ್ಡನ್ ಅವರ್ ಅಂತ ಇರ್ತೈತಿ. ಒನ್ ಅವರ್ದೊಳಗ ನಾವು ಅಕೌಂಟ್ ಫ್ರೀಜ್ ಆಗಿದ್ದ ಅಕೌಂಟ್ ನಿಮ್ಮ ಸೇಫ್ ಲಾಕರ್ದಲ್ಲಿ ನಿಮ್ಮ ಅಕೌಂಟಿಗೆ ಸೇಫ್ ಆಗಿರ್ತೈತಿ. ಯಾವುದೇ ರೀತಿಯಾದಂತ ಅದಕ್ಕೆ ಟಚ್ ಮಾಡುವಂತ ಅಧಿಕಾರ ಅವು ಬರಲ್ಲ. ನೆಕ್ಸ್ಟ್ ನಮ್ಮ ಹತ್ರ ಬರ್ತೀರಿ, ಆ ಕೇಸ್ ಮಾಡ್ಕೋತೇವಿ, ಒಂದ್ ಬ್ಯಾಂಕಿಗೆ ನೋಟಿಸ್ ಕೊಡ್ತೇವೆ ನಾವು, ಇಂಥ ಅಕೌಂಟ್ನಾಗ ಹಿಂಗ್ ಫ್ರೀಸ್ ಆಗೈತಿ, ಅದನ್ನ ಅನ್ಫ್ರೀಸ್ ಮಾಡಿ ಅಂದಾಗ ನಿಮ್ಮ ಅಕೌಂಟ್ ಒಳ್ಳೆ ಬೇರೆ ಅಕೌಂಟಿಗೆ ಆತು ಅಮೌಂಟ್ ಟ್ರಾನ್ಸ್ಫರ್ ಮಾಡಿಸ್ತೀವಿ. ಇನ್ ಕೇಸ್ ನೀವು ಹಂಗ ಬಿಟ್ರಿ ಅಂತ ತಿಳ್ಕೊ, ಇದ್ದ ಅಮೌಂಟು ಕಟ್ ಆಗಿಬಿಡ್ತಾವ. ಅವಾಗ ರೀ ಒಂದು ಹತ್ತು ಸಾವಿರ ತಕೊಂಡ್ರಿ, ಇನ್ನೊಮ್ಮೆ ತಕೊಂಡಮ್ಮಿ ಬಿಡಂತ ಬಿಟ್ಟೇವು. ಅವಾಗ ಒಂದು ಐವತ್ತು ಸಾವಿರ ಹೋತ್ರಿ, ಹಿಂಗ ಹೋತ್ರಿ ಅಂತ ಲಕ್ಷ. ಮನ್ ಟೀಚರ ಬಂದ ನಮ್ಮ ಕಮ್ಮತಿಯವ್ರ ಟೀಚರ್ ಅವ್ರು, ಒಬ್ಬ ಹೈಸ್ಕೂಲ್ ಸಾಲಿ ಟೀಚರ್ ಅರವತ್ತರಿಂದ ಎಪ್ಪತ್ತು ಸಾವಿರ ರೂಪಾಯಿ ಕಳ್ಕೊಂಡಾನ ಖಾಲಿ. ಅದಕ್ಕಾಗಿ ಹೇಳೋದಿಷ್ಟೇ, ಯಾರು ಒ ಟಿ ಪಿ ಶೇರ್ ಮಾಡಬೇಡಿ. ಏನೋ ಇನ್ ಕೇಸ್ ನಿಮ್ಮ ಒ ಟಿ ಪಿ ಶೇರ್ ಆಯಿತು, ಏನೋ ಒಂದು ಮಾಡಿಬಿಟ್ರಿ, ಅಪ್ಡೇಟ್ ಮಾಡಿದ್ರಿ ಅಂದ್ರೆ ಅದಕ್ಕೆ ಏನು ಮಾಡಿ, one nine three zero call ಮಾಡಿ. ನಿಮ್ಮ ಅಕೌಂಟ್ ಫ್ರೀಸ್ ಆಗಿಬಿಡ್ತೈತಿ. ನಿಮ್ಮ ಅಕೌಂಟ್ನ್ಯಾಗ ಎಷ್ಟೇ ದುಡ್ಡು ಇರಲಿ, ಅವ ಎಷ್ಟು ತೊಗೊಂಡ್ ತೊಗೊಂಡು ತೊಗೊಂಡೋತು. ಮೇಡಮ್ ಅವ್ರು ತೊಗೊಂಡಿದ್ದು ಹೆಂಗೆ ಕಂಡು ಹಿಡಿಬೇಕ್ರಿ ಅಂದ್ರೆ, ಅವ್ರು ನಮ್ಮಲ್ಲಿ ಲೋಕಲ್ ಅಫೆಂಡರ್ಸ್ ಅಲ್ಲ, ಎಲ್ಲ ಔಟ್ ಆಫ್ ಕಂಟ್ರಿ ಅದಾವ. ನಾ ಆ ಕಡೆ ಆ ಕಡೆ ಕುಂತೆ ಆನ್ಲೈನ್ದಾಗ ಮಾಡುವಂಥ ಫ್ರಾಡ್ಗಳು. ಇಲ್ಲಿ ಲೋಕಲ್ ಯಾರೋ ಒಬ್ರು ನಿಮ್ಗೆ ಪರಿಚಯದವ್ರು ಫೋನ್ ಮಾಡಿ, ನೋಡ್ಲೆ ಒಂದು ಇಪ್ಪತ್ತು ಸಾವಿರ ರೂಪಾಯಿ ಫೋನ್ಪೇ ಮಾಡ ಅಂದ್ರೆ ಫೋನ್ಪೇ ಹಿಡಿದು ನಾವು ಅಕೌಂಟ್ ನಂಬರ್ ತೆಗೆದು ಮಾಡಿರ್ತೇವೆ ನಾವು. ಬಟ್ ಅವರೆಲ್ಲ ಮಾಡಿದಂಥ ಫೇಕ್ ಅಕೌಂಟ, ಫೇಕ್ ನಂಬರಿಂದನ ನಿಮ್ಮ ನಂಬರ್ಲೇ ಅಕೌಂಟಿಗೆ ದುಡ್ಡು ಹಾಕ್ಸ್ಕೊಂತಾರ ಅವ್ರು. ನೆಕ್ಸ್ಟ್ ನೀ ಅಕೌಂಟ್ ಓಪನ್ ಮಾಡ, ಅವ ವ್ಯಕ್ತಿನೂ ಇರಂಗಿಲ್ಲ, ಹೆಸರು ಇರಂಗಿಲ್ಲ, ನಮ್ಮ ಕಂಟ್ರಿದು ಇರ ನಮ್ಮ ಇದ್ರನು ಇರಲ್ಲ ಅದು, ನಮ್ಮ ಸ್ಟೇಟ್ ಅಂತೂ ಮೊದಲ ಇರಂಗಿಲ್ಲ. ಅದಕ್ಕಾಗಿ ಹೇಳೋದು ಇಷ್ಟೇ, ಹೋಗಿದ್ದು ಹೋಗೋಕ್ಕಿಂತ ಮೊದಲ ನಾವು ಪ್ರಿವೆಂಟಿವ್ ಆಗಿರ್ಬೇಕು. ಯಾರಿಗೆ ಒ ಟಿ ಪಿ ಹೇಳ್ಬೇಕು, ಯಾರಿಗೆ ಹೇಳ್ಬಾರ್ದು. ಇನ್ ಕೇಸ್ ನಿಮ್ಮ ಬ್ಯಾಂಕ್ನವ್ರ ಕಾಲ್ ಮಾಡಿದ್ರು ನೀವು ಬ್ಯಾಂಕಿಗೆ ಹೋಗೇ ಕಾಂಟ್ಯಾಕ್ಟ್ ಮಾಡಿ. ಏನು ಹತ್ತು ಹದಿನೈದು ನಿಮಿಷನ ಆದಿ ಹಿಂಗೆ ಎಸ್ ಬಿ ಐದವ್ರಿ, ನಮ್ಗೆ ನಿಮ್ದು ಬೆಳೆ ವಿಮೆ ಬಂದೈತಿ, ನಿಮ್ದು ಮನಿ ಸಾಲ ಬಂದೈತಿ, ಇಷ್ಟ ಒಂದು ಮೂರು ಲಕ್ಷ ರೂಪಾಯಿ ಹಾಕತ್ತೇಳೋಣ, ನಾವು ಕೇಳ್ತೇವನು, ಮೂರು ಲಕ್ಷ ರೂಪಾಯಿ ಬರತ್ತ, ಬಡ ಬಡ ತಗೋರಿ, ಒ ಟಿ ಪಿ ಪಟ್ನ ಬರ್ಕೋರತ್ತೀರಿ ಅಡ್ವಾನ್ಸನ. ಅದು ಹೇಳ್ಬೇಡ್ರಿ. ಒಟ್ಟೆ ಯಾವುದೇ ಕಾರಣಕ್ಕೂ ನೀವು ಒ ಟಿ ಪಿ ಯಾರಿಗೆ ಶೇರ್ ಮಾಡಬೇಡ್ರಿ. ಇನ್ ಕೇಸ್ ನೀವು ಆಪ್ರೇಟ್ ಮಾಡೋಕನ ಹಂಗೆ ಆಪ್ರೇಟ್ ಮಾಡ್ಕೋತ ಅವ್ರು ಹೇಳ್ಕೊತ ಹೋಗ್ತಾರ, ನೀವು ಹಂಗೆ ಆಪ್ರೇಟ್ ಮಾಡ್ಕೊಂಡು ನಿಮ್ಮ ಡೀಟೇಲ್ಸ್ ಕೊಟ್ಕೋತ ಹೋಗ್ತೀರಿ. ಅದು ನಾಳೆ ನಿಮ್ಗೆ ಸ್ಕ್ಯಾಮಿಗೆ ಅಡ್ವೈಸ್ ಆಕೈತಿ. ಯಾವುದೇ ರೀತಿಯಾದಂಥ ಆನ್ಲೈನ್ದಾಗ ನೀವೇನು ಮಾಡ್ತಕ್ಕದ್ದಲ್ಲ. ಇನ್ ಕೇಸ್ ಮಾಡಿದ್ರು ಈಗ ಫೇಸ್ಬುಕ್ ಇವು ಬಂದಾವಲ್ಲ ಆನ್ಲೈನ್ ಪರ್ಚೇಸ್, ಫ್ಲಿಪ್ಕಾರ್ಟ್, ಅಮೆಜಾನ, ಅವು ಮಾಡೋವು ಹುಷಾರಾಗಿ ಮಾಡಿ. ನಿಮ್ಮ ಕಸ್ಟಮರ್ ಯಾರು, ನಂಬರ್ ಯಾರು, ಅದು ಯಾರ್ದೈತಿ ಏನೈತಿ ತಿಳ್ಕೊಂಡು ಮಾಡ್ಕೊತ ಬರ್ರಿ. ಇದು ಏನು ಹೇಳಿದಿಲ್ಲ, ಅಕೌಂಟ್ ಕಟ್ಟಾದ್ರೆ one nine three zero call ಮಾಡಿ, ಅಕೌಂಟ್ ಫ್ರೀಸ್ ಆಗುತ್ತೆ. ಮುಂದಿನ ಅಕೌಂಟ್ ಅಮೌಂಟ್ ಏನಿರ್ತೈತಿ ನಾವು ಬಿಡಿಸ್ಕೊಡ್ತೇವೆ. ಹೋಗಿದ್ದ ಅಮೌಂಟು ನಿಮ್ಮ ಕೈಗೆ ಹತ್ತಂಗಿಲ್ಲ. ನಮ್ಮಲ್ಲಿ ಯಾರು ಅಪ್ರೇ ಅಫೆಂಡರ್ಸು ಅಲ್ಲ, ನಮ್ಮ ಸ್ಟೇಟಿದವರು ಇರಂಗಿಲ್ಲ. ಹಂಗೆ ಬಂತಂದು ಕೇಸ್ ಮಾಡ್ತೀವಿ, I T ಒಳಗೆ ಹಾಕ್ತೇವಿ. ಆಲ್ ಇಂಡಿಯಾದ ಎಷ್ಟೆಷ್ಟು ಇದು ಆಗ್ಯಾವಂತ ಕೇಸ್ ನೋಡ್ತಾರೆ ಅಷ್ಟೇ. ಅದಕ್ಕಾಗಿ ಅವಕ್ಕಿಂತ ಮೊದಲ ನಾವು ಪ್ರಿವೆಂಟಿವ್ ಆಗಿರಬೇಕು. ಅದ್ರ ಬಗ್ಗೆ ಒಂದಿಷ್ಟು ಎಚ್ಚರ ವಹಿಸಿ. ಇನ್ನೇ ಸಿ ಆರ್ ಪೋರ್ಟಲ್ ಹೇಳಿದ್ನಲ್ಲ, ಅದನ್ನ ವ್ಯವಸ್ಥೆ ಮಾಡಿ. ಇನ್ ಕೇಸ್ ನಿಮ್ಮ ಮೊಬೈಲ್ ಕಳೆದ್ರು I M E ಮ್ಯಾಗ ತಂದು ನಿಮ್ಮ ಕಂಪ್ಯೂಟರ್ ಸೆಂಟರ್ನ್ಯಾಗ ಒಂದು ಹಾಕಿ ತಂದು ಕೊಡಿ, ಅದನ್ನ ಸರ್ಚ್ ಮಾಡಿ ಹುಡುಕಿ ಕೊಡ್ತೇವೆ. ಮತ್ತೇನೈತಿ ಹೇಳು.